ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಕರಾವಳಿ ಶೈಲಿಯ ಟೇಸ್ಟಿಯಾದ ಹೀರೆಕಾಯಿ ಮತ್ತು ಪ್ರಾನ್ ಸಾರುನ ಮಾಡ್ತಿದ್ದೀವಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಮ್ಮ ಮನೆಯಲ್ಲೇ ಬೆಳೆದಿರುವ ಹೀರೆಕಾಯಿಯಿಂದ ಏನಾದ್ರೂ ಒಂದು ರೆಸಿಪಿನ ಮಾಡ್ಬೇಕು ಅಂತ ನಾವು ಅನ್ಕೊಳ್ತಿದ್ವಿ. ಸೊ ಪ್ರಾನ್ ಇದ್ದಿದ್ರಿಂದ ಇವತ್ತು ಹೀರೆಕಾಯಿ ಮತ್ತು ಪ್ರಾನ್ ನ ಹಾಕಿ ಸಾರನ್ನ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ನೋಡಿ, ಈ ಹೀರೆಕಾಯಿನ ನಾವು ಬಳಸ್ತಿದೀವಿ. 2ರಿಂದ 3 ಹೀರೆಕಾಯಿನ ತಗೊಂಡಿದ್ದೀವಿ ನಾವು ಈ ಸಾಂಬಾರ್ ಮಾಡೋಕೆ. ನೆಕ್ಸ್ಟ್ ಪ್ರಾನ್ಸ್, ಮೀಡಿಯಂ ಸೈಜ್ ಪ್ರಾನ್ನ ತಗೊಂಡಿದ್ದೀವಿ. ಇದನ್ನ ಈ ರೀತಿ ಕ್ಲೀನ್ ಮಾಡ್ಕೊಳ್ತಿದ್ವಿ. ಈ ರೀತಿ ಚೆನ್ನಾಗಿ ಇದನ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ ತಕ್ಷಣ ಒಂದು ಪಾತ್ರೆಯಲ್ಲಿ ನಾವು ಸ್ವಲ್ಪ ನೀರನ್ನ ಹಾಕಿ ಇದಕ್ಕೆ ತೊಗರಿ ಬೇಳೆಯನ್ನ ಹಾಕೊಂಡಿದ್ದೀವಿ. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತ ಈರುಳ್ಳಿಯನ್ನ ಹಾಕೊಂಡಿದ್ದೀವಿ. ಚಿಕ್ಕದಾಗಿ ಹೆಚ್ಚಿರುವಂತ ಹೀರೆಕಾಯಿಯನ್ನ ಹಾಕೊಂಡಿದೀವಿ. ಹೀರೆಕಾಯಿ ತುಂಬಾ ಎಳೆಯದಾಗಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಈಗ ಅದನ್ನ ಬೇಯಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆಯಲ್ಲಿ ಸ್ವಲ್ಪ ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಕೊತ್ತಂಬರಿಯನ್ನ ಹಾಕೊಳ್ತಿದೀವಿ. ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕಿ ಹಾಗೆ ಅರಿಶಿನವನ್ನ ಹಾಕೊಳ್ತಿದೀವಿ. ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾವ್ ಆವಾಗ್ಲೇ ಏನು ಹೀರೆಕಾಯಿನ ಬೇಯಿಸೋಕೆ ಇಟ್ಟಿದ್ವು, ಅದಕ್ಕೆ ಪ್ರಾನ್ಸ್ನ ಹಾಕೋಬೇಕಾಗತ್ತೆ. ನೋಡಿ, ಕ್ಲೀನ್ ಮಾಡಿರೋ ಪ್ರಾನ್ಸ್ನ ಹಾಕೊಳ್ತಿದೀವಿ. ಪ್ರಾನ್ಸ್ನ ಲೇಟ್ ಆಗಿ ಹಾಕೋತಿದೀವಿ ನಾವು, ಯಾಕಂದ್ರೆ ಪ್ರಾನ್ಸ್ ತುಂಬಾ ಬೇಗ ಬೇಯತ್ತೆ. ಹಾಗೆ ಟೊಮ್ಯಾಟೊನ ಹಾಕೊಳ್ತಿದೀವಿ. ತುಂಬಾ ಸುಲಭವಾಗಿ ಮಾಡುವಂತ ಈ ರೆಸಿಪಿ, because ಏನು ನೀವು ಜಾಸ್ತಿ ಎಫರ್ಟ್ನ ಹಾಕ್ಬೇಕು ಅಂತ ಇರಲ್ಲ. ಈಗ ಆವಾಗ್ಲೇ ಮಾಡಿಟ್ಕೊಂಡಿರೋ ಮಸಾಲೆನ ಹಾಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕರಾವಳಿ ಕಡೆ ಇದನ್ನ ಬೆರಿಕೆ ಸಾರು ಅಂತ ಕರೀತಾರೆ. ಒಂದು ತರಕಾರಿ ಮತ್ತು ಈ ರೀತಿ ಪ್ರಾನ್ಸ್ ಜೊತೆ ಮಾಡೋದನ್ನ ಬೆರಿಕೆ ಸಾರು ಅಂತ ಕರಿತೀವಿ ನಾವು. ನೆಕ್ಸ್ಟ್ ಸ್ವಲ್ಪ ನೀರನ್ನ ಹಾಕೊಳ್ತಿದೀವಿ. ಇದನ್ನ ಚೆನ್ನಾಗಿ ಕುದಿ ಬರೋ ತನಕ ಬಿಸಿ ಮಾಡ್ಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಿದೀವಿ. ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ಇನ್ನು ಕುದಿಯೋಕೆ ಒಂದು 5 ನಿಮಿಷಗಳ ಕಾಲ ಬೇಕಾಗತ್ತೆ. ನೋಡಿ, ಈಗ ಲೈಟಾಗಿ ಇದು ಕುದೀತಾ ಇದೆ. ಈಗ ಜೋರಾಗಿ ಕುದೀತಾ ಇದೆ. ಸೊ ಇದನ್ನ ಈಗ ಒಂದ್ಸತಿ ಮಿಕ್ಸ್ ಮಾಡಿ ಆಫ್ ಮಾಡ್ತಿದ್ದೀವಿ. ಆಫ್ ಮಾಡ್ಕೊಂಡಿದ್ದೀವಿ ನಾವೀಗ. ಟೇಸ್ಟಿಯಾದ ಹೀರೆಕಾಯಿ ಮತ್ತು ಪ್ರಾನ್ಸ್ನ ಬೆರಿಕೆ ಸಾರು ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತೀರಾ ಅಂದ್ರಂತೂ ಒಳ್ಳೆ ಕಾಂಬಿನೇಷನ್, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.